ರವರೆಗೆ ನಮ್ಮ ದೇಶ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮ ಗ್ರಾಮ, ತಂದೆ ತಾಯಿ, ಬಂಧು ಬಳಗ, ಹೆಣ್ಣಂದಿರೋ ಮಕ್ಕಳು ಎಲ್ಲವನ್ನ ತೊರೆದು ಭಾರತ ದೇಶಕ್ಕೆ ಹಗಲು ಇರುಳು ಅನ್ನದೇ ನಮ್ಮ ದೇಶಕ್ಕೆ ಏನಂತಾರಪ್ಪ ಅಂದ್ರೆ ಜೈ ಜವಾನ್ ಜೈ ಕಿಸಾನ್ ಅಂತಾರೆ. ಜೈ ಜವಾನ್ ಜೈ ಕಿಸಾನ್. ರೈತರು ರಾಷ್ಟ್ರದ ಬೆನ್ನೆಲುಬು, ಸೈನಿಕರು ಕೂಡ ನಮ್ಮ ದೇಶಕ್ಕೆ ಬೆನ್ನೆಲುಬಿದ್ದಂಗೆ. ಅದಕ್ಕೋಸ್ಕರ ಒಂದೇ ತಿಂಗಳಲ್ಲಿ ನಮ್ಮ ಗ್ರಾಮದವರು ಮೂರು ಜನ ನಿವೃತ್ತಿ ಹೊಂದಿ ಬಂದಿದ್ದಾರೆ. ವಿಶೇಷವಾಗಿ ಭಾರತೀಯ ಸೈನಿಕ ಪಡೆಯಲ್ಲಿ ಬಹಳ ಕಷ್ಟದ ಕೆಲಸ. ಅದರಲ್ಲಿ ವಿಶೇಷವಾಗಿ ಜಮ್ಮು ಕಾಶ್ಮೀರದಲ್ಲಿ ಸೇವೆ ಸಲ್ತಕ್ಕಂಥದ್ದಂಥದ್ದು ನಾವು ಇಲ್ಲೆಲ್ಲರೂ ನಾವು ಇಷ್ಟು ಶಾಂತ ರೀತಿಯಿಂದ, ಇಷ್ಟು ಆರೋಗ್ಯವಂತ ದೃಷ್ಟಿಯಿಂದ ನಾವು ಸದೃಢವಾಗಿರ್ಬೇಕಾದ್ರೆ ನಮ್ಮ ದೇಶದ ಸೈನಿಕರು ಅಲ್ಲಿ ಗಡಿಯಲ್ಲಿ ಹಗಲಿ ರಾತ್ರಿ ಅನ್ನದೇ ಸೇವೆಯನ್ನು ಸಲ್ಲಿಸ್ತಾರೆ ಅಂತಕೊಂಡು ನಾವೆಲ್ಲರೂ ಆರಾಮಾಗಿದ್ದೀವಿ. ಅದಕ್ಕೋಸ್ಕರ ಈ ತಿಂಗಳು ಆಗಮಿಸಿರ್ತಕ್ಕಂಥ ಶ್ರೀಯುತ ನಾಗಪ್ಪ ಹೊಳಬಸಪ್ಪ ಕಟಗೇರಿ ಇವರು ಕೂಡ ಹತ್ತೊಂಬತ್ತು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿ ಅದರಲ್ಲಿ ಹೆಚ್ಚಿನದಾಗಿ ನಮ್ಮ ಭಾರತ ದೇಶದ ಕಿರೀಟವಾಗಿರ್ತಕ್ಕಂತಹ ಜಮ್ಮು ಕಾಶ್ಮೀರದಲ್ಲಿ ಸುಮಾರು ಹದಿನೈದು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂದ್ರೆ ನಮ್ಮ ಗ್ರಾಮಕ್ಕೆ ಬಹಳ ಹೆಮ್ಮೆಯ ವಿಷಯ ಇದು. ಆದ ಕಾರಣ ಸೇವೆಯನ್ನು ಸಲ್ಲಿಸಿ ನಮ್ಮ ಊರಿಗೆ ಆಗಮಿಸಿದಾರಪ್ಪ ಅಂದ್ರೆ ಅವರು ಮತ್ತು ನಮ್ಮ ಪೂರ್ವ ಜನ್ಮದ ಪುಣ್ಯ. ಆದ ಕಾರಣ ಅವರಿಗೆ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿ ನಮ್ಮ ಸ್ವಗ್ರಾಮಕ್ಕೆ ಆಗಮಿಸಿದ್ದಾರೆ ಅಂದ್ರೆ ಎಲ್ಲರಿಗೂ ಹೆಮ್ಮೆಯ ವಿಷಯ. ಆದ ಕಾರಣ ಅವರಿಗೆ ನಾಗಪ್ಪ ಹೊಳಬಸಪ್ಪ ಕಟಗೇರಿ ಇವರಿಗೆ ನಮ್ಮ ಖಾಜಿಬುದ ಗ್ರಾಮದ ಎಲ್ಲ ಗುರು ಹಿರಿಯರ ಪರವಾಗಿ, ಎಲ್ಲ ತಾಯಂದಿರ ಪರವಾಗಿ ಮತ್ತು ಎಲ್ಲ ಯುವಕ ಮಿತ್ರರ ಪರವಾಗಿ ಅವರಿಗೆ ತುಂಬ ಹೃದಯದಾಗ ಸ್ವಾಗತ ಸುಸ್ವಾಗತ ಮಾಡುತ್ತಾ ಅವರಿಗೆ ಸನ್ಮಾನವನ್ನು ಮಾಡಲಿದ್ದಾರೆ ನಮ್ಮ ಯುವಕ ಮಿತ್ರರು ಮತ್ತು ಗುರು ಹಿರಿಯರು. ಈ ಭಾರತೀಯ ಸೇನೆಯಲ್ಲಿ ಕಷ್ಟ ಸುಖ ನೋವು ನಲಿವು ದೇಶಕ್ಕಾಗಿ ಯಾಕೆ ದುಡಿಬೇಕು? ಭಾರತ ದೇಶ ದೇಶಾಭಿಮಾನ, ನಮ್ಮ ದೇಶ, ನಮ್ಮ ರಾಷ್ಟ್ರ, ನಮ್ಮ ರಾಜ್ಯ, ನೌಕರಿಯಲ್ಲಿ ಸೇವೆ ಸಲ್ಲಿಸೋದು, ದೇಶಕ್ಕಾಗಿ ದುಡಿಯೋದು. ಸಾಕಷ್ಟು ಮಹಾನ್ ವ್ಯಕ್ತಿಗಳು, ಮಹಾನ್ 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 ನಾಯಕರು ತ್ಯಾಗ ಬಲಿದಾನವನ್ನು ಮಾಡಿದ್ರೆ ನಾವು ಯಾವಾಗಾದ್ರೂ ಫಂಕ್ಷನ್ಗಳನ್ನು ಮಾಡಬೇಕಾದ್ರೆ ನಾವು ಅವ್ರನ್ನ ಸ್ಮರಿಸ್ತೀವಿ. ಆದ ಕಾರಣ ಸುಮಾರು ಹದಿನೆಂಟು ಹತ್ತೊಂಬತ್ತು ವರ್ಷಗಳ ಕಾಲ ಇಂಡಿಯನ್ ಆರ್ಮಿ ಭಾರತೀಯ ಸೇನೆಯಲ್ಲಿ ಸೇವೆಯನ್ನು ಸಲ್ಲಿಸಿ ಬಂದಿರತಕ್ಕಂತಹ ನಾಗರಾಜ್ ಕಟಗೇರಿ ಅವರು ಆ ಸೈನಿಕರ ಕೆಲಸ, ಸೈನಿಕರ ವ್ಯಥೆ, ಯಾವ ರೀತಿಯಾಗಿ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಅವರು ಅವರ ಹತ್ತೊಂಬತ್ತು ವರ್ಷದಲ್ಲಿ ಅವಧಿಯಲ್ಲಿ ಆಗಿರ್ತಕ್ಕಂಥ ದೇಶಕ್ಕಾಗಿ ದುಡಿದ ಒಂದೆರಡು ಅನುಭವದ ಮಾತುಗಳನ್ನು ಗ್ರಾಮದ ಜನರನ್ನು ಉದ್ದೇಶಿಸಿ ಸೇವೆಯಿಂದ ನಿವೃತ್ತಿ ಬಂದಿರತಕ್ಕಂತ ನಾಗರಾಜ್ ಕಟಗೇರಿ ಅವರು ಜನರನ್ನು ಉದ್ದೇಶಿಸಿ ಒಂದೆರಡು ಅನುಭವಗಳ ಮಾತನ್ನು ಆಡಬೇಕಂತ ಈ ಮೂಲಕ ಕೇಳಿಕೊಳ್ಳಿ.